ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ನಾಭಿರಾಜನ ಚರಿತ್ರೆ ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ನಾಭಿರಪತ್ಯ ಕಾಮ ಪ್ರಜಯಾ ಮೇರುದೇವ್ಯ ಭಗವಂತಂ ಯಜ್ಞ ಪುರುಷಮವಹಿತಾತ್ಮಯ ಜತ. ರಾಜೇಂದ್ರನೇ ಕೇಳು, ಅಗ್ನೀಧ್ರನ ಪುತ್ರನಾದ ನಾಭಿ ಮಹಾರಾಜನಿಗೆ ಸಂತಾನವಿರಲಿಲ್ಲ. ಆದ್ದರಿಂದ ಆತನು ಅಪುತ್ರವತಿಯಾಗಿದ್ದ ತನ್ನ ಪತ್ನಿ ಮೇರುದೇವಿಯೊಡನೆ ಪುತ್ರಕಾಮನೆಯಿಂದ ಏಕಾಗ್ರವಾದ ಮನಸ್ಸಿನಿಂದ ಭಗವಂತನಾದ ಯಜ್ಞಪುರುಷನನ್ನು ಆರಾಧಿಸಿದನು. ಯಜ್ಞದಲ್ಲಿ ದೇಶ, ಕಾಲ, ಮಂತ್ರ, ಋತ್ವಿಜರು, ದಕ್ಷಿಣೆ ಮತ್ತು ವೇದೋಕ್ತವಾದ ವಿಧಾನ ಎಂಬ ಎಲ್ಲ ಸಾಧನಗಳು ಇದ್ದರೂ ಶ್ರೀ ಭಗವಂತನನ್ನು ಸಾಧಾರಣವಾಗಿ ಅವುಗಳಿಂದ ಹೊಂದಲು ಶಕ್ಯವಿಲ್ಲ. ಆದರೂ ಆತನು ಭಕ್ತವತ್ಸಲನಾದುದರಿಂದ ಭಾಗವತ ಶ್ರೇಷ್ಠನಾದ ಆ ನಾಭಿ ಮಹಾರಾಜನು ಶ್ರದ್ಧೆಯಿಂದ ವಿಧಿಪೂರ್ವಕವಾಗಿ ಯಜ್ಞದಿಂದ ಆರಾಧನೆ ಮಾಡಿದಾಗ ಶ್ರೀ ಭಗವಂತನು ಆ ಭಕ್ತನ ಅಭೀಷ್ಟವನ್ನು ಈಡೇರಿಸಲು ಇಚ್ಛಿಸಿದನು. ಯಜ್ಞದಲ್ಲಿ ಪ್ರವರ್ಗ್ಯವೆಂಬ ಕರ್ಮವು ಆಚರಿಸಲ್ಪಡುತ್ತಿದ್ದಾಗ ಪ್ರಭುವು ಕಣ್ಮನಗಳಿಗೆ ಹಬ್ಬವಾಗಿರುವ ಅವಯವಗಳಿಂದ ಕೂಡಿ ಅತ್ಯಂತ ಸುಂದರವಾಗಿ ಹೃದಯವನ್ನು ಸೂರೆಗೊಳ್ಳುವ ತನ್ನ ದಿವ್ಯ ಮಂಗಳ ವಿಗ್ರಹದೊಡನೆ ಅಲ್ಲಿ ಪ್ರಕಟಗೊಂಡನು. ಶ್ರೀ ಸ್ವಾಮಿಯು ಹೊಂಬಣ್ಣದ ಪೀತಾಂಬರವನ್ನು ಧರಿಸಿದ್ದನು. ಆತನ ವಕ್ಷಸ್ಥಲದಲ್ಲಿ ಸುಮನೋಹರವಾದ ಶ್ರೀವತ್ಸದ ಗುರುತು ಶೋಭಿಸುತ್ತಿತ್ತು. ಭುಜಗಳು ಶಂಖ, ಚಕ್ರ, ಗದೆ, ಪದ್ಮಗಳನ್ನು ಧರಿಸಿ ಮೆರೆಯುತ್ತಿದ್ದವು. ಕೊರಳಿನಲ್ಲಿ ವನಮಾಲೆಯು ಮತ್ತು ಕೌಸ್ತುಭ ಮಣಿಯು ರಾರಾಜಿಸುತ್ತಿದ್ದವು. ಆತನ ಇಡೀ ಶರೀರವು ಅಂಗ ಪ್ರತ್ಯಂಗಗಳ ಕಾಂತಿಯನ್ನು ಹೆಚ್ಚಿಸುತ್ತಿದ್ದ ಕಿರಣ ಜಾಲಗಳಿಂದ ಮಂಡಿತವಾಗಿ ಮಣಿಮಯವಾಗಿದ್ದ ಕಿರೀಟ, ಕುಂಡಲ, ಕಂಕಣ, ಉಡಿದಾರ, ದಾರ, ಹಾರ, ತೋಳ್ಬಳೆ, ಕಾಲಂದುಗೆಗಳೇ ಮುಂತಾದ ಭೂಷಣಗಳಿಂದ ಭೂಷಿತವಾಗಿ ಕಂಗೊಳಿಸುತ್ತಿತ್ತು. ಇಂತಹ ಪರಮತೇಜಸ್ವಿಯಾದ ಚತುರ್ಭುಜನಾದ ಪರಮ ಪುರುಷನ ಶ್ರೀಮೂರ್ತಿಯನ್ನು ಪ್ರತ್ಯಕ್ಷವಾಗಿ ಕಂಡೊಡನೆಯೇ ಋತ್ವಿಜರು, ಸದಸ್ಯರು ಮತ್ತು ಯಜಮಾನ ಮುಂತಾದ ಎಲ್ಲರೂ ಧನರಾಶಿಯ ನಿಧಿಯನ್ನು ಪಡೆದ ಕಡು ಬಡವನಂತೆ ಪರಮಾನಂದದಿಂದ ಹಿರಿ ಹಿರಿ ಹಿಗ್ಗಿದರು. ಅನಂತರ ಎಲ್ಲರೂ ತಲೆಯನ್ನು ತಗ್ಗಿಸಿ ಅತ್ಯಂತ ಆದರದಿಂದ ಪ್ರಭುವನ್ನು ಅರ್ಘ್ಯಾದಿಗಳಿಂದ ಆರಾಧಿಸಿದರು. ಆಗ ಅಲ್ಲಿದ್ದ ಋತ್ವಿಜರು ಸ್ವಾಮಿಯನ್ನು ಹೀಗೆ ಸ್ತುತಿಸಿದರು. ಅರ್ಹಸಿ ಮುಹುರುರ್ಹತ್ತಮಾರ್ಹಣ ಅಸ್ಮಾಕಮನುಪಥಾನಾಂ ನಮೋ ನಮಃ ಇತ್ಯೇತಾವತ್ಸದುಪಶಿಕ್ಷಿತಂ ಕೋರ್ಹತಿ ಪುಮಾನ್ ಪ್ರಕೃತಿ ಗುಣ ವ್ಯತಿಕರಮತಿರನೀಶ ಈಶ್ವರಸ್ಯ ಹರಸ್ಯ ಪ್ರಕೃತಿ ಪುರುಷಯೋರವ್ವಾಕ್ತನಾಭಿರ್ನಾಮ ರೂಪಾಕೃತಿಭೀ ನಿರೂಪಾಕೃತಿಭೀ ರೂಪ ಎಲೈ ಪೂಜ್ಯತಮನಾದ ಪ್ರಭುವೇ, ನಿನ್ನನ್ನೇ ಅನುಸರಣೆ ಮಾಡುತ್ತಿರುವ ಭಕ್ತರಾದ ನಮಗೆ ನೀನು ಮತ್ತೆ ಮತ್ತೆ ಪೂಜನೀಯನಾಗಿದ್ದೀಯೆ. ಆದರೆ ನಿನ್ನನ್ನು ಪೂಜಿಸಲು ನಾವೇನು ಬಲ್ಲೆವು? ಮಹಾಪುರುಷರು ನಮಗೆ ನಿನ್ನನ್ನು ಕುರಿತು ನಮೋ ನಮಃ ಎಂಬುದನ್ನು ಮಾತ್ರವೇ ಕಲಿಸಿಕೊಟ್ಟಿದ್ದಾರೆ. ನಮ್ಮ ಈ ವಂದನೆಯನ್ನು ವಿಧಿಪೂರ್ವಕವಾದ ಪೂಜೆಯೆಂದು ಸ್ವೀಕರಿಸು. ಸ್ವಾಮಿಯೇ, ನೀನು ಪ್ರಕೃತಿಯನ್ನು ಪುರುಷನನ್ನು ಮೀರಿ ಅವರುಗಳಿಗೆ ನಿಯಾಮಕನಾಗಿರುವವನು, ಅಪ್ರಾಕೃತನಾಗಿರುವ ಸಾಕ್ಷಾತ್ ಪರಮೇಶ್ವರನು. ಹೀಗಿರುವಾಗ ಪ್ರಾಕೃತವಾದ ಗುಣಗಳ ಕಾರ್ಯವಾಗಿರುವ ಈ ಪ್ರಪಂಚದಲ್ಲಿ ಬುದ್ಧಿಯು ಸಿಕ್ಕಿಹಾಕಿಕೊಂಡಿರುವುದರಿಂದ ನಿನ್ನ ಗುಣಗಳನ್ನು ಗಾನ ಮಾಡಲು ಅತ್ಯಂತ ಅಸಮರ್ಥನಾಗಿರುವ ಯಾವ ಪುರುಷನು ತಾನೇ ಪ್ರಾಕೃತವಾದ ನಾಮ ರೂಪ ಮತ್ತು ಆಕೃತಿಗಳ ಮೂಲಕ ನಿನ್ನ ಸ್ವರೂಪವನ್ನು ನಿರೂಪಿಸಿಯಾನು. ಸಕಲ ಜನನಿಕಾಯ ವೃಜಿನ ನಿರಸನ ಶಿವತಮ ಪ್ರವರ ಗುಣಗಣೈ ಕದೇಶಥನಾಧೃತೆ. ನಿನ್ನ ಅನಂತವಾದ ಪರಮ ಕಲ್ಯಾಣಪೂರ್ಣವಾದ ಗುಣಗಳು ಎಲ್ಲ ಜನರ ದುಃಖಗಳನ್ನು ಹೋಗಲಾಡಿಸುವವು. ಅವುಗಳನ್ನು ವರ್ಣಿಸಲು ಪ್ರಯತ್ನಿಸುವುದು ಮಹಾ ಸಾಹಸವೇ ಸರಿ. ಹಾಗೆ ಸಾಹಸ ಮಾಡುವವನೂ ಕೂಡ ಅವುಗಳ ಒಂದು ಅತ್ಯಲ್ಪ ಭಾಗವನ್ನು ಮಾತ್ರ ವರ್ಣಿಸಲು ಶಕ್ತನಾಗುವನು. ಪರಿಜನಾನುರಾಗ ವಿವರಚಿತ ಶಬಲ ಸಂಶಬ್ದ ಸಲಿಲಸಿತ ಕಿಸಲಯ ತುಲಸಿಕಾ ದೂರ್ವಾಂಕುರೈರಪಿ ಸದ್ಭೃತಯ ಸಪರ್ಯಯ ಕಿಲ ಪರಮ ಪರಿತುಷ್ಯಸಿ. ಆದರೆ ಪ್ರಭುವೇ, ನಿನ್ನ ದಯೆಯನ್ನು ಹೇಗೆ ವರ್ಣಿಸೋಣ? ಭಕ್ತರು ಪ್ರೇಮದಿಂದ ಗದ್ಗದವಾದ ಕಂಠದಿಂದ ಸ್ತುತಿಸುತ್ತಾ ನೀರು, ಶುದ್ಧವಾದ ಎಲೆ ಚಿಗುರು, ತುಳಸಿ ಮತ್ತು ಗರಿಕೆಗಳೇ ಮುಂತಾದ ಸಾಮಾನ್ಯವಾಗಿರುವ ಸಾಮಗ್ರಿಗಳಿಂದ ಪೂಜೆ ಮಾಡಿದರೂ ನೀನು ಅತ್ಯಂತವಾಗಿ ಸಂತೋಷ ಪಡುವೆ. ಅಥಾನಯಾಪಿ ನ ಭವತ ಇಜ್ಜಯೋರು ಭಾರ ಭರಯ ಸಮುಚಿತಮರ್ಥಮಿಹೋಪಲಭಾಮಹೇ. ಭಕ್ತಿಯೊಂದು ಇಲ್ಲದೆ ಇದ್ದ ಪಕ್ಷದಲ್ಲಿ ದ್ರವ್ಯ ಫಲಗಳೇ ಮುಂತಾದ ಎಷ್ಟು ಯಜ್ಞ ಸಂಭಾರಗಳನ್ನು ಸಂಗ್ರಹಿಸಿ ಸರ್ವಾಂಗ ಸಹಿತವಾಗಿ ಯಜ್ಞಗಳನ್ನು ಮಾಡಿದರೂ ಅವುಗಳಿಂದ ನಿನಗೆ ಕೊಂಚವೂ ಪ್ರಯೋಜನವಿಲ್ಲ ಎಂಬುದನ್ನು ನಾವು ಬಲ್ಲೆವು. ಆತ್ಮನಯೇವಾನುಸವನ ಮಂಚ ಸಾವ್ಯತಿರೇಕೇಣ ಭೋಭೂಯಮಾನಶೇಷ ಪುರುಷಾರ್ಥ ಸ್ವರೂಪಸ್ಯ ಕಿಂತು ನಾಥಾಶಿಷ ಆಶಾಸಾನಾಮೇತ ಮೇತದಭಿಸಂರಾಧನ ಮಾತ್ರಂ ಭವಿತುಮರ್ಹತಿ. ಆದರೂ ತನಗೆ ತಾನೇ ಸದಾ ಸಂಪೂರ್ಣವಾಗಿ ಬೆಳಗುತ್ತಿರುವ ಸಂಪೂರ್ಣ ಪುರುಷಾರ್ಥ ಸ್ವರೂಪವಾದ ಯಾವ ಪರಮಾನಂದವುಂಟೋ ಆ ಪರಮಾನಂದದ ಸಾಕ್ಷಾತ್ ಸ್ವರೂಪವೇ ನೀನು. ಪೂರ್ಣ ಕಾಮನೋ ನಿತ್ಯ ತೃಪ್ತನೋ ಆಗಿರುವ ನಿನಗೆ ಈ ಪೂಜಾದಿಗಳಿಂದ ಯಾವ ಪ್ರಯೋಜನವೂ ಇಲ್ಲ. ಆದರೂ ಬಗೆ ಬಗೆಯ ಕಾಮನೆಗಳಿಂದ ತುಂಬಿದ ಸಕಾಮ ಭಕ್ತರಾದ ನಮಗೆ ನಿನ್ನನ್ನು ಕುರಿತ ಈ ಯಜ್ಞವೇ ಮುಂತಾದ ಕರ್ಮಗಳೇ ತಕ್ಕ ಇಷ್ಟಾರ್ಥ ಸಾಧನಗಳಾಗಬೇಕು.
ತದ್ಯಥಾ ಬಾಲಿಶಾನಾಂ ಸ್ವಯಮಾತ್ಮನಃ ಶ್ರೇಯಃ ಪರಮವಿದುಷಾಂ ಪರಮಪುರುಷ ಪರಮ ಪರಮಪುರುಷ ಪ್ರಕರ್ಷ ಕರುಣಯಾ ಸ್ವಮಹಿಮಾನಂ ಚಾಪವರ್ಗಾಖ್ಯಮುಪಕಲ್ಪಯಿಷ್ಯನ್ ಸ್ವಯಂ ನಾಪಚಿತ ಏವೇತರವದಿ ವದಿಹೋಪಲಕ್ಷಿತಃ. ನೀನು ಬ್ರಹ್ಮದೇವರೇ ಮುಂತಾದ ಪರಮಪುರುಷರಿಗಿಂತಲೂ ಪರಮಶ್ರೇಷ್ಠನಾದವನು. ಆದರೂ ನಮಗೆ ಯಾವುದು ಕಲ್ಯಾಣಕ್ಕೆ ಸಾಧನ ಎಂಬುದನ್ನು ಅರಿಯದೆ ಯಥಾವಿಧಿಯಾಗಿ ಯಜ್ಞವನ್ನು ಮಾಡದೇ ಇರುವ ನಮ್ಮಲ್ಲಿ ದಯತೋರಿ ನಮ್ಮಲ್ಲಿ ಮೋಕ್ಷವೆಂಬ ಪರಮ ಪದವನ್ನು ಮತ್ತು ನಾವು ಬಯಸುವ ಇತರ ಇಷ್ಟಾರ್ಥಗಳನ್ನು ಈಡೇರಿಸುವುದಕ್ಕಾಗಿ ಇತರ ಸಾಮಾನ್ಯರಾದ ಯಜ್ಞ ಸಂದರ್ಶಕರಂತೆ ಈ ಯಜ್ಞಕ್ಕೆ ದಯಮಾಡಿಸಿ ದರ್ಶನ ಭಾಗ್ಯವನ್ನು ನೀಡಿದ್ದೀಯೇ. ಅಥಾಯಮೇವ ವರೋ ಹ್ಯರ್ಹತ್ತಮ ಯರ್ಹಿ ಬರ್ಹಿಷಿ ರಾಜರ್ಷೇರ್ವರದರ್ಶಭೋ ಭವಾನ್ ನಿಜ ಪುರುಷೇಕ್ಷಣ ವಿಷಯ ಆಸೀತ್. ಓ ಪೂಜ್ಯತಮನಾದ ಪರಮಾತ್ಮನೇ, ನೀನು ಬ್ರಹ್ಮದೇವರೇ ಮುಂತಾದ ಎಲ್ಲ ವರಪ್ರದರಲ್ಲಿಯೂ ಶ್ರೇಷ್ಠತಮನೇ ಆಗಿದ್ದರೂ ಈ ರಾಜರ್ಷಿಯಾದ ನಾಭಿಯ ಯಜ್ಞಶಾಲೆಯಲ್ಲಿ ಪ್ರಕಟಗೊಂಡಿರುವೆಯಲ್ಲ. ಇದೇ ನಮಗೆ ದೊಡ್ಡ ವರವಾಗಿರುವಾಗ ಇದಕ್ಕಿಂತಲೂ ಮಿಗಿಲಾಗಿ ಬೇರಾವ ವರವನ್ನು ನಾವು ನಿನ್ನಲ್ಲಿ ಬೇಡೋಣ. ಅಸಂಗನಿಶಿತ ಜ್ಞಾನಾನಲ ವಿಧೂತ ಶೇಷಮಲಾನಾಂ ಭವತ್ಸ್ವಭಾವಾನಾಮಾತ್ಮರಾಮಾಣಂ ಮುನಿನಾಮನವರತ ಪರಿಗುಣಿತ ಗುಣಗಣ ಪರಮ ಮಂಗಲಾಯನ ಗುಣಗಣ ಕಥನೋಸಿ. ಪ್ರಭೋ, ನಿನ್ನ ಗುಣಗಣಗಳ ಗಾನವು ಪರಮ ಕಲ್ಯಾಣಮಯವಾದುದು. ವೈರಾಗ್ಯದಿಂದ ಹೊತ್ತಿಸಲ್ಪಟ್ಟ ಜ್ಞಾನವೆಂಬ ಅಗ್ನಿಯಿಂದ ನಮ್ಮ ಅಂತಃಕರಣದ ರಾಗ ದ್ವೇಷಾದಿ ಸಮಸ್ತ ದೋಷಗಳನ್ನು ಸುಟ್ಟು ಹಾಕಿಕೊಂಡು ನಿನ್ನಂತೆಯೇ ಪ್ರಶಾಂತ ಸ್ವಭಾವರಾಗಿರುವ ಆತ್ಮ ರಾಮರಾದ ಮುನಿಗಳು ಕೂಡ ನಿರಂತರವಾಗಿ ಆ ಗುಣಗಳನ್ನೇ ಗಾನ ಮಾಡುತ್ತಿರುವರು ಅಲ್ಲವೇ? ನಿನ್ನ ದರ್ಶನವು ದುರ್ಲಭವಾದರೂ ಆ ಗುಣಕೀರ್ತನೆಯನ್ನು ಮಾಡಬಹುದು. ಅಥ ಕಥಂಚಿತ್ ಖಲನಕ್ಷುತ್ಪತನ ಜೃಂಭಣ ದುರವಸ್ಥಾನಾದಿಷು ವಿವಶಾನಾಂ ನ ಸ್ಮರಣಾಯ ಜ್ವರಮರಣ ದಶಾಯಾಮಪಿ ಸಕಲ ಕಶ್ಮಲ ನಿರಸನಾನಿ ತವ ಗುಣಕೃತ ನಾಮಧೇಯಾನಿ ವಚಗೋಚರಾಣಿ ಭವಂತು. ಆದರೆ ನೀನು ನಮಗೆ ನಿನ್ನ ದರ್ಶನವನ್ನೇ ದಯಪಾಲಿಸಿದ್ದೀಯೆ. ಕೆಳಗೆ ಬೀಳುವುದು, ಎಡವುವುದು, ಸೀನುವುದು, ಆಕಳಿಸುವುದು, ಮಹಾ ಸಂಕಟಕ್ಕೆ ಒಳಗಾಗುವುದು, ಜ್ವರಕ್ಕೆ ತುತ್ತಾಗುವುದು, ಮರಣಕ್ಕೆ ಗುರಿಯಾಗುವುದು ಇವೇ ಮುಂತಾದ ಕೆಲ ಸಮಯಗಳಲ್ಲಿ ನಿನ್ನ ಸ್ಮರಣೆ ಬರುವುದು ಸಾಧ್ಯವಾಗದೇ ಇದ್ದರೂ ಸಕಲವಾದ ಕಶ್ಮಲಗಳನ್ನು ನಾಶಪಡಿಸುವ ಭಕ್ತ ಬಂಧುವೆ, ದೀನವತ್ಸಲನೆ ಎಂಬಿವೆ ಮುಂತಾದ ನಿನ್ನ ದಿವ್ಯ ನಾಮಗಳನ್ನು ಆಗ ನಾವು ಉಚ್ಚರಿಸುವುದಕ್ಕಾದರೂ ಶಕ್ಯವಾಗಲಿ. ಇಷ್ಟು ವರವನ್ನು ಮಾತ್ರ ನಾವು ಈಗ ನಿನ್ನಲ್ಲಿ ಬೇಡುತ್ತೇವೆ.
ಕಿಂಚಯಂ ರಾಜರ್ಷಿರಪತ್ಯಕಾಮ ಪ್ರಜಾಂ ಭವಾದೃಶಿಮಾಶಾಸನ ಈಶ್ವರಮಾಶಿಷಾಂ ಸ್ವರ್ಗಾಪವರ್ಗಯೋರಪಿ ಭವಂತಮುಪಧಾವತಿ ಪ್ರಜಾಯಾಮರ್ಥ ಪ್ರತ್ಯಯೋ ಧನದಮಿವಾಧನ ಫಲೀಕರಣಂ. ಇದಲ್ಲದೆ ನಮ್ಮದು ಇನ್ನೂ ಒಂದು ಪ್ರಾರ್ಥನೆಯುಂಟು. ಪ್ರಭುವೇ, ಈ ರಾಜರ್ಷಿ ನಾಭಿಯು ಸಂತಾನವನ್ನು ಬಯಸುತ್ತಾ ನಿನ್ನಂತಹ ಪುತ್ರನೇ ಬೇಕು ಎಂಬುದಾಗಿ ಆಸೆ ಪಡುತ್ತಿದ್ದಾನೆ. ನೀನು ಸರ್ವ ಫಲಪ್ರದನು, ಸ್ವರ್ಗ ಮೋಕ್ಷಗಳನ್ನು ಕೊಡಬಲ್ಲವನೂ ಆಗಿದ್ದೀಯೆ. ಆದರೆ ಕಡು ಬಡವನಾದವನು ಕೊಡುಗೈಯುಳ್ಳ ಧನಿಕನ ಬಳಿಗೆ ಹೋದರೂ ಆತನಿಂದ ಹೊಟ್ಟು ನುಚ್ಚು ಭತ್ತಗಳನ್ನೇ ಬೇಡುವಂತೆ ಈ ರಾಜರ್ಷಿಯು ಸಂತಾನವೇ ಪರಮಪುರುಷಾರ್ಥವೆಂದು ತಿಳಿದು ಸರ್ವೇಶ್ವರನಾದ ನಿನ್ನನ್ನು ಅದಕ್ಕೋಸ್ಕರವೇ ಆರಾಧನೆ ಮಾಡುತ್ತಿದ್ದಾನೆ. ಕೋವಾ ಇಹತೆ ಪರಾಜಿತೋ ಅಪರಾಜಿತಾಯ ಮಯಯ ಮಾಯಯ ನವಸಿತ ಪದವ್ಯಾನಮೃತಮತಿರ್ವಿಷಯ ವಿಷರಯಾನಾಮೃತ ಪ್ರಕೃತಿರನುಪಾಸಿತಮಚ್ಚ ಮಹಚ್ಚರಣಃ. ಇದರಲ್ಲಿ ಅಚ್ಚರಿಯೇನೂ ಇಲ್ಲ. ಎಲೈ ಪರಾವರನಾದ ಪರಮಾತ್ಮನೇ, ನಿನ್ನ ಮಾಯೆಯು ಯಾರಿಗೂ ತೋರಿಸದೇ ಇರುವ ಮಹಾಶಕ್ತಿಯುಳ್ಳದ್ದು. ಅದಕ್ಕೆ ಮರುಳಾಗದವರಾರು? ಅದರಿಂದ ಪಾರಾಗಬಲ್ಲವರಾರು? ಮಹಾಪುರುಷರ ಪಾದಾರವಿಂದಗಳ ಆಶ್ರಯವನ್ನು ಪಡೆಯದೇ ಇದ್ದ ಯಾವನೂ ಅದಕ್ಕೆ ವಶನಾಗದೇ ಇರಲಾರನು. ತನ್ನ ಬುದ್ಧಿಯ ಮೇಲೆ ಅದರ ತೆರೆಯು ಬೀಳದಂತೆ ಮಾಡಲಾರನು. ವಿಷಯವೆಂಬ ವಿಷದ ವೇಗದಿಂದ ತನ್ನ ಸ್ವಭಾವವು ದೂಷಿತವಾಗದಂತೆ ಮಾಡಿಕೊಳ್ಳಲಾರನು. ಯದು ಹವಾವತವ ಪುನರದಭ್ರಕರ್ತರಿಹ ಸಮಾಹೂತಸ್ತತ್ರಾರ್ಥಧಿಯಾಂ ಮಂದಾನಾಂ ನಸ್ತದ್ಯದೇವ ಹಲನ್ ಏವ ಹೇಲನಂ ದೇವದೇವಾರ್ಹಸಿ ಸಾಮ್ಯೇನ ಸರ್ವಾನ್ ಪ್ರತಿವೋಢುಮ ವಿಧೂಷಾಂ. ಓ ದೇವದೇವನೇ, ನೀನು ಭಕ್ತರ ಮಹಾಕಾರ್ಯಗಳನ್ನು ಮಾಡಿಕೊಡುವ ಸರ್ವಶಕ್ತನು. ಮಂದಮತಿಗಳಾದ ನಾವು ಕಾಮನೆಗೆ ವಶರಾಗಿ ಈ ಅಲ್ಪ ಕಾರ್ಯಕ್ಕಾಗಿ ನಿನ್ನನ್ನು ಆವಾಹನೆ ಮಾಡಿ ನಿನಗೆ ಅಗೌರವ ತೋರಿದ್ದೇವೆ. ಆದರೆ ನೀನು ಸಮದರ್ಶಿಯಾದುದರಿಂದ ಅಜ್ಞಾನಿಗಳಾದ ನಮಗೆ ದಿಟ್ಟತನವನ್ನು ಕ್ಷಮಿಸಬೇಕು ಭಗವಂತನೇ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಎಲೈ ರಾಜನೇ, ವರ್ಷಾಧಿಪತಿಯಾದ ನಾಭಿರಾಜನ ಪೂಜ್ಯರಾದ ಋತ್ವಿಜರು ಪ್ರಭುವಿನ ಅಡಿಗಳಿಗೆ ಎರಗಿ ಹೀಗೆ ಪ್ರಾರ್ಥನೆ ಮಾಡಲು ದೇವದೇವೋತ್ತಮನಾದ ಶ್ರೀ ಭಗವಂತನು ಕರುಣೆಯಿಂದ ಹೀಗೆ ಅಪ್ಪಣೆ ಕೊಡಿಸಿದನು. ಎಲೈ ಋಷಿಗಳೇ, ನೀವು ಸತ್ಯವಾದಿಗಳಾದ ಮಹಾತ್ಮರು. ಆದರೆ ರಾಜರ್ಷಿ ನಾಭಿಗೆ ನನ್ನಂತಹ ಪುತ್ರನು ಹುಟ್ಟಬೇಕು ಎಂಬ ದುರ್ಲಭವಾದ ವರವನ್ನು ಬೇಡಿದಿರಲ್ಲವೇ? ನನಗೆ ಎಣೆಯಾದವನು ಯಾವನಿದ್ದಾನೆ? ನನಗೆ ನಾನೇ ಎಣೆಯು. ಹೀಗೆ ದುರ್ಲಭವಾದ ವರವನ್ನು ಬೇಡುತ್ತಿದ್ದರೂ ಬ್ರಾಹ್ಮಣರ ಮಾತು ಸುಳ್ಳಾಗಬಾರದು. ಅವರು ನನ್ನ ಮುಖವೇ ಆಗಿದ್ದಾರೆ. ಆದ್ದರಿಂದ ನಾನೇ ನನ್ನ ಅಂಶ ಕಲೆಯಿಂದ ಈ ಅಗ್ನೀಧ್ರ ಪುತ್ರನ ಮನೆಯಲ್ಲಿ ಅವತರಿಸುವೆನು. ನಾನೇ ಏಕೆ ಅವತರಿಸಬೇಕು ಎಂದರೆ ನನಗೆ ಸಮಾನರಾದವರು ಬೇರಾರೂ ಇಲ್ಲದಿರುವ ಕಾರಣದಿಂದ. ಶ್ರೀ ಶುಕ ಮಹರ್ಷಿಗಳು ಹೇಳುತ್ತಾರೆ, ಶ್ರೀ ಭಗವಂತನು ಮಹಾರಾಣಿ ಮೇರುದೇವಿಯು ಕೇಳುತ್ತಿರುವಾಗಲೇ ಆಕೆಯ ಪತಿಗೆ ಹೀಗೆ ಅಪ್ಪಣೆ ಕೊಡಿಸಿ ಅಂತರ್ಧಾನ ಹೊಂದಿದನು. ಎಲೈ ವಿಷ್ಣು ಭಕ್ತ ಪರೀಕ್ಷಿತನೇ, ಹೀಗೆ ಯಜ್ಞದಲ್ಲಿ ಮಹರ್ಷಿಗಳಿಂದ ಪ್ರಸನ್ನಗೊಳಿಸಲ್ಪಟ್ಟ ಶ್ರೀ ಭಗವಂತನು ನಾಭಿ ಮಹಾರಾಜನಿಗೆ ಪ್ರಿಯವನ್ನು ಉಂಟು ಮಾಡುವುದಕ್ಕಾಗಿ ಆತನ ಅಂತಃಪುರದಲ್ಲಿ ಮಹಾರಾಣಿ ಮೇರುದೇವಿಯ ಗರ್ಭದಲ್ಲಿ ಶ್ರಮಣ ಅಂದರೆ ದಿಗಂಬರ ಸನ್ಯಾಸಿಗಳ ಮತ್ತು ನೈಷ್ಠಿಕ ಬ್ರಹ್ಮಚರ್ಯವುಳ್ಳ ಮುನಿಗಳ ಧರ್ಮವನ್ನು ಪ್ರಕಟಪಡಿಸುವುದಕ್ಕಾಗಿ ತನ್ನ ಶುದ್ಧ ಸತ್ವಮಯವಾದ ವಿಗ್ರಹದಿಂದ ಆವಿರ್ಭವಿಸಿದನು ಎಂದು ಶುಕಮಹರ್ಷಿಗಳು ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.